ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನ ಚಂದ್ರ ಬಡಾವಣೆ ಅಲ್ಲಿ ಇಂದು ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರ ಅನುದಾನದಲ್ಲಿ ನವಿಕರಣಗೊಂಡಿರುವ ಚಂದ್ರ ಬಡಾವಣೆ ನಿವಾಸಿಗಳ ಸಂಘದ ಷಟಲ್ ಬ್ಯಾಡ್ಮಿಂಟನ್ ಒಳಾಂಗಣ ಕ್ರೀಡಾಂಗಣವನ್ನು ಸಚಿವರು ವಿಜಯನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಎಂ ಕೃಷ್ಣಪ್ಪರವರ ಅಧ್ಯಕ್ಷತೆಯಲ್ಲಿ ಗೋವಿಂದ ರಾಜನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಪ್ರಿಯಕೃಷ್ಣರವರು ಉದ್ಘಾಟಿಸಿದರು.
ನಿಮ್ಮ ಮಗ ಒಳ್ಳೆ ಯೋಗ ಮಾಸ್ಟರ್.
ಗುರುಬ್ರಹ್ಮ ವಿಷ್ಣುಃ ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಿಶೇಷ ವಿಶಿಷ್ಟಾಯಾಂ ಸಹ ಸಂತಸ್ಯ ಮಂತ್ರಸ್ಯ ದೇವತಾನುಗ್ರಹ.
ಬನ್ನಿ, ಎಲ್ಲರೂ ತಿಂಡಿದ್ದೀನಿ ಇವಾಗ.
ಶುಭಂ ಕುರು ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿ.
Airport please.
ಸ್ವಲ್ಪ ಹಿಂದೆ ತಗೊಳ್ಳಿ.
ಏ ಸುಂದರ್ ಬಾಪ, ಬನ್ನಿ ಸರ್. ಬರ್ರಿ ಬರ್ರಿ. ಏ ಇದಕ್ಕೆ
ಕೈ ಕೊಡಿ ಹಾಗೆ ಬನ್ನಿ ಸಿದ್ದರಾಮಯ್ಯನವರು.
ಬರ್ರಿ.
ಹಾಂ, ಇರಿ ಇರಿ ಸರ್, ಸಾಕು.
ಆಯ್ತಾ?
ಎಲ್ಲರೂ ಕೈ ಹಾಕಿ. ಹಾಕಿ, ಹಾಕಿ.
ಇಬ್ರು ಕೈ ಹಿಡಿ ಸರ್.
ಎಲ್ಲರೂ ಕೈ ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ. ನಮ್ಮ ಸಮಾರಂಭದಲ್ಲಿ ಭಾಗವಹಿಸಿ ತೆರಳಿದಂಥ ಪ್ರಿಯಕೃಷ್ಣ ಅವರೇ, ಪ್ರದೀಪ್ ಕೃಷ್ಣ ಅವರೇ ಮತ್ತು ಅಧ್ಯಕ್ಷರಾದ ಶಂಕರೇಗೌಡರು, ತಿಮ್ಮಪ್ಪ ಭಟ್ರೆ, ಶಿವಪ್ರಕಾಶ್ ಅವರು, ಸುರೇಶ್ ರಾವ್ ಅವರು, ವಿನಯ್ ಸಿದ್ದಯ್ಯನವರು, ಎಸ್.ಸಿ. ಸುಂದರ್ ಅವರು, ಸಿದ್ದರಾಮಣ್ಣ, ನಾರಾಯಣ್ ಸಿ, ನಾರಾಯಣ್ ಸಿ ಅಂದ್ರೆ ಅಯ್ಯಂಗಾರ್, ರವಿಚಂದ್ರನ್, ರಾಜಾರಾಮ್ ಶೆಟ್ರೆ, ಪ್ರಭಾವತಿ ಅವರೇ, ದೇವರಾಜ್ ಅವರೇ, ವಸಂತ್ ಕುಲಕರ್ಣಿ ಅವರೇ ಹಾಗೂ ವೆಂಕಟರಾಮು, ಜಯರಾಜು, ಎಸ್.ಟಿ., ಆಮೇಲೆ ನಾರಾಯಣ ಅವರು. ಇಲ್ಲಿ ಒಬ್ಬರೇ ಒಬ್ಬರು ಇದಾರಲ್ಲ, ನೀನು ಪ್ರಭಾವತಿ ಒಬ್ಬರೇ ಇರೋದು ಕಮಿಟಿ? ಅದಲ್ಲ, ಅದಲ್ಲ, ಅವರಿದ್ರಪ್ಪ. ನಾನು ಹೇಳೋದು ಚಂದ್ರ ಬಡಾವಣೆ ನಿವಾಸಿಗಳು ಕೊನೆ ಪಕ್ಷ 50% ಇದ್ರೆ 30% ಯಾರು ಇರ್ಬೇಕಲ್ವ? ಮಿನಿಮಮ್ BBMP ಎಲ್ಲ ಬಿಡಿ, ಲೋಕಲ್ ಬಾಡೀಸಲ್ಲಿ 50% ಮಾಡಿದೀವಿ, ಅದು ಬೇರೆ ಪ್ರಶ್ನೆ. ಕನಕ ಭವನ ಅಂತೂ ಇನ್ನೇನು ಫಿನಿಶಿಂಗ್ ಆಗ್ತಾ ಇದೆ. ಇದ್ರ ಜೊತೆಯಲ್ಲಿ ನಿನ್ನೆ ತಾನೇ ಪೂಜೆ ಮಾಡಿದ್ದೀವಿ. ಈ 19 ಜಂಕ್ಷನ್ ಇಂಪ್ರೂವ್ಮೆಂಟು ಪ್ಲಸ್ 19 ಪಾರ್ಕ್ಗಳಿದೆ, 19 ಬುಲೆವಾರ್ಡ್ಸ್ ಇದೆ. ಆ 19 ಬುಲೆವಾರ್ಡ್ಸ್ ಡಿಫ್ರೆಂಟ್ ಆಗಿ ಒಂದೊಂದು ಕಾನ್ಸೆಪ್ಟ್, ಒಂದೊಂದು ಥೀಮ್ ಇಟ್ಬಿಟ್ಟು ಒಂದು ವಿಜಯನಗರ ವೈಭವ ಅಂತ ಒಂದು ಮಾಡ್ತಾ ಇದ್ದಾರೆ, ಹೌದಾ? ಅದು 20 ಕೋಟಿ ರೂಪಾಯಿ ಮಾಡ್ತಾ ಇದ್ದಾರೆ. ಕೆಂಪೇಗೌಡ ಭವನ 25 ಕೋಟಿನಲ್ಲಿ ಮಾಡ್ತಾ ಇದ್ದೀವಿ, ಗೊತ್ತಾಯ್ತಾ? ಆಮೇಲೆ ಡಯಾಲಿಸಿಸ್ ಸೆಂಟ್ರು ಬಾಪೂಜಿ ನಗರದಲ್ಲಿ ನಡೀತಾ ಇದೆ, ಕೆಲಸ ಶುರುವಾಗಿದೆ, ನಡೀತಾ ಇದೆ. ಯಾಕಂದ್ರೆ ಎಲ್ಲೆಲ್ಲ ಹೋಗ್ಬೇಕಲ್ಲ ಡಯಾಲಿಸಿಸ್ಗೆ, ಇಲ್ಲ ಇಲ್ಲಿ ಈ ಕಡೆ ಹೋಗ್ಬೇಕು, ಇಲ್ಲ ಅಂದ್ರೆ ವಿಕ್ಟೋರಿಯಾಗೆ ಹೋಗ್ಬೇಕು. ಫ್ರೀಯಾಗಿ ಎಲ್ಲೂ ಮಾಡಿದ್ದಾರೆ. ಆದ್ದರಿಂದ ಆಮೇಲೆ ನಮ್ಮ ಕೈಲಾಸೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಆ ಕಾರ್ನರ್ ಒಂದು ಜಾಗ ಇದೆ. ಅಲ್ಲಿ ಸರ್ವರನ್ನು ಸಮಾನವಾಗಿ ನೋಡಿದಂತ ಆ ಕಾಲದಲ್ಲೇ ಹೆಣ್ಮಕ್ಳಿಗೂ ಎಲ್ಲದರಲ್ಲೂ ಭಾಗವಹಿಸೋದಕ್ಕೆ, ಅಂದ್ರೆ ಅದು ಒಂದು ಪಾರ್ಲಿಮೆಂಟ್ ತರ ಅನುಭವ ಮಂಟಪ ಮಾಡಿದ್ರು ಯಾರೋ ಬಸವಣ್ಣವರು. ಅದರಲ್ಲಿ ಅಕ್ಕಮಹಾದೇವಿಯಿಂದ ಹಿಡಿದು ಎಲ್ಲ ಜಾತಿ ಜನಾಂಗ ಕುಲಕಸಬು ಇರ್ತಕ್ಕಂಥ ಎಲ್ಲ ಜಾತಿಯವರು ಕೂತ್ಕೊಂಡು ಪಾರ್ಲಿಮೆಂಟ್ ಮಾಡಿದಂಥ ಅನುಭವ ಮಂಟಪನ ಅಲ್ಲಿ ಕಟ್ತಾ ಇದ್ದಾರೆ.
ಇದೆ. ಅದೇ ರೀತಿ ಈಗ ಮತ್ತೆ ನವೀಕರಣಗೊಂಡಂಥದ್ದು ನಮ್ಮ ಪ್ರದೀಪ್ ಕೃಷ್ಣ ಅವರು, ಪ್ರಿಯ ಕೃಷ್ಣ ಅವರು ಇಂಟ್ರೆಸ್ಟ್ ತಗೊಂಡು ಮಾಡಿಸ್ಕೊಟ್ಟಿದ್ದಾರೆ. ಒಳ್ಳೇದಾಗ್ಲಿ, ಚೆನ್ನಾಗಿ ಆಡಿ, ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೊಳ್ಳಿ. ಈಗ ಇಲ್ಲಿ ಪಕ್ಕದಲ್ಲಿ ಕೆಂಪೇಗೌಡ ಕಾಂಪ್ಲೆಕ್ಸ್ ಆಗ್ತಾ ಇದೆ ನೋಡಿದ್ರಲ್ಲ, ಅದ್ರ ಮೇಲೂ ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ಮಾಡ್ತಾ ಇದೀವಿ.
ಮಾನ್ಯ ಶಾಸಕರಿಗೆ.
ಬನ್ನಿ ನಂಜುಂಡಪ್ಪ.
ಬೋಲೋ ಶ್ರೀ ಕೃಷ್ಣ ಪರಮಾತ್ಮನಿಗೆ, ವಿಜಯನಗರ ಚಂದ್ರ ಲೇಔಟ್ ಯಜಮಾನ್ಗೆ, ಬೋಲೋ ಪ್ರದೀಪ್ ಕೃಷ್ಣಪ್ಪಾಜಿಗೆ. ಅತಿ ಕಡಿಮೆ ಸಮಯದಲ್ಲಿ ಶಟಲ್ ಬ್ಯಾಡ್ಮಿಂಟನ್ ಕ್ರೀಡಾಂಗಣವನ್ನ ನವೀಕರಣ ಮಾಡಿಕೊಟ್ಟ ಶ್ರೀ GS ಕೃಷ್ಣಪ್ಪಾಜಿಗೆ. Hip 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 hip. Three GS Pradeep Krishnappaji hip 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 hip. Three GS Priya Krishnaji hip.
Sir, ಇವತ್ತು ಕೃಷ್ಣಪ್ಪ ಸರ್ ಬಂದು ಉದ್ಘಾಟನೆ ಆಗಿದೆ. ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇಂದಿನ ಉದ್ಘಾಟನಾ ಸಮಾರಂಭವನ್ನ ಶ್ರೀಮಾನ್ ಶ್ರೀಕೃಷ್ಣಪ್ಪನವರು ನಡೆಸ್ಕೊಟ್ರು. ಮತ್ತೆ ಪ್ರಿಯಾ ಕೃಷ್ಣರವರು ಮತ್ತು ಪ್ರದೀಪ್ ಅವರು ಸಹ ಅವರ ಜೊತೆಗೂಡಿದ್ದರು. ಈ ನವೀಕರಣ ಶಟಲ್ ಬ್ಯಾಡ್ಮಿಂಟನ್ ಕೋರ್ಟು ಆದದ್ದು ಅವರ ಒಂದು ಪ್ರೇರೇಪಣೆಯಿಂದ, ಶ್ರೀ ಪ್ರಿಯಾಕೃಷ್ಣನವರು ಮತ್ತು ಶ್ರೀ ಕೃಷ್ಣಪ್ಪನವರ ಶ್ರಮದಿಂದ, ಅವರ ಒಂದು ಬಲದಿಂದ ಈ ಒಂದು ಕಾರ್ಯಕ್ರಮ ಅತ್ಯಂತ ಸುಸಜ್ಜಿತವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಯಾರಾಗಿರ್ತಕ್ಕಂಥ ಈ ಒಂದು ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ನವೀಕರಣಕ್ಕೆ ರೂವಾರಿಗಳು ಶ್ರೀಮಾನ್ ಶ್ರೀ ಕೃಷ್ಣಪ್ಪನವರು ಮತ್ತು ಶ್ರೀ ಪ್ರಿಯಾಕೃಷ್ಣರವರು. ಅದಕ್ಕೆ ತಕ್ಕಂತೆ ನಮಗೆ ಸಪೋರ್ಟ್ ಮಾಡಿದಂಥವರು ಪ್ರದೀಪ್ ಕೃಷ್ಣಪ್ಪನವರು ಸಹ. ಇದರ ಒಂದು ವಿನ್ಯಾಸ ಮತ್ತೆ ಇದರ ಒಂದು ಎಲ್ಲ ಕಾರ್ಯದ ಇದನ್ನು ವಹಿಸ್ಕೊಂಡಿದ್ದಂಥವರು ನಮ್ಮ ಪ್ರಜ್ವಲ್, ನಮ್ಮ ಕಾಂಟ್ರಾಕ್ಟರ್ ಅಂಡ್ ನವೀನ್, ಮಿಸ್ಟರ್ ನವೀನ್ ಅವರಿಬ್ಬರು ಇದಕ್ಕೆ ಆರ್ಕಿಟೆಕ್ಟ್ಸ್ ಅಂತ ಹೇಳಿದ್ರೆ ಏನು ತಪ್ಪಾಗಲಾರದು. ಈ ಶ್ರೀ ಪ್ರಿಯ ಕೃಷ್ಣಪ್ಪನವರು ಮತ್ತು ಶ್ರೀ ಪ್ರಿಯಾ ಕೃಷ್ಣವರು ಈ ಭಾಗದ ಶಾಸಕರುಗಳಾಗಿ ಜನರಿಗೆ ಮಾಡ್ತಾ ಇರತಕ್ಕಂಥ ಸೇವೆಗಳು ನೂರಾರು, ಈಗಾಗಲೇ ಸಾವಿರಾರು ಕಾರ್ಯಕ್ರಮಗಳನ್ನ ಅಂತದ್ದು ಮಾಡಿದ್ದಾರೆ. ಅದರಲ್ಲಿ ಇದು ಅಂತದ್ದು ಒಂದು. ಈ ಕಾರ್ಯಕ್ರಮವನ್ನು, ಈ ಒಂದು ನಮ್ಮ ನವೀನ ನಮ್ಮ ಬ್ಯಾಡ್ಮಿಂಟನ್ ಕೋರ್ಟ್ ನವೀಕರಣವನ್ನ ಯಾವ ಮಟ್ಟದಲ್ಲಿ ಮಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಮಗೆ ಅತೀವ ಸಂತೋಷ ಆಗಿದೆ ನಮ್ಮ ಚಂದ್ರ ಬಡಾವಣೆ ನಿವಾಸಿಗಳ ಸಂಘದ ಸದಸ್ಯರುಗಳಿಗೆ ಮತ್ತು ಈ ಭಾಗದ ಜನಗಳಿಗೆ. ಇದರಿಂದ ನಮಗೆ ತುಂಬಾ ಅನುಕೂಲ ಆಗುತ್ತೆ to keep our body fit and also mental in a very good condition. ಇದರಿಂದ ನಾವು ಅವರಿಗೆ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಸಾರ್ವಜನಿಕರಿಗೆ ಯಾವಾಗ?
ಯಾವಾಗಿಂದ ಸಿಗುತ್ತೆ ಸರ್?
ಇದು ಸಾರ್ವಜನಿಕರಿಗೆ ಇದನ್ನು ನಾವು 4 ಅಥವಾ 5ನೇ ತಾರೀಕು ಈ ತಿಂಗಳ ಮುಂದಿನ ತಿಂಗಳ 5ನೇ ತಾರೀಕು ಓಪನ್ ಮಾಡಬೇಕು ಅವರಿಗೆ ಅಂತ ಇಟ್ಕೊಂಡಿದ್ದೀವಿ. ನಮ್ಮ ಕ್ಲೀನಿಂಗ್ ಕೆಲಸಗಳು ನಡಿಬೇಕಾಗಿದೆ. ಮತ್ತೆ ನಮ್ಮ ಮೀಟಿಂಗ್ಗಳೆಲ್ಲ ಆಗಿ ನಮ್ಮ ಬೋರ್ಡ್ನಲ್ಲಿ ಯಾವ ಡೇಟ್ಗೆ ಫಿಕ್ಸ್ ಆಗಬೇಕು, ಯಾವ ಡೇಟ್ಗೆ ಇದು ಓಪನ್ ಆಗಬೇಕು ಪಬ್ಲಿಕ್ ಅಂತಕ್ಕಂಥದ್ದನ್ನ ನಾವು ಮುಂದಿನ ದಿವಸಗಳಲ್ಲಿ ತೀರ್ಮಾನ ಮಾಡ್ತೀವಿ.
ಪರಿಚಯ.
ನಾನು ಎಂ.ಎನ್. ಶಂಕರೇಗೌಡ, ಅಧ್ಯಕ್ಷ, ಚಂದ್ರ ಬಡಾವಣೆ ನಿವಾಸಿಗಳ ಸಂಘ.